ಅಯ್ಯೋ, ಇದೇನವ ಹಿಂಗೆ ಮಾಡೋರೆ ಅಡುಗೆ ಮನೆ ಕುಲ್ವ? ಅಯ್ಯೋ ಅಯ್ಯೋ ಶಿವನೇ, ಅಡುಗೆ ಮನೆ ಎಲ್ಲ ಸಿಡ್ಸಿ ಮಡ್ಗವ್ರಲ್ಲವ್ವ. ಪಾಪ, ಏನು ಗೊತ್ತಾಯ್ಕಿಲ್ವವ್ವ, ಅವ್ರ ಮಗಳುವೆ ಮಾತು ಕೂತ್ಬಿಟ್ಟಿದ್ರೇನೋ. ಹ್ಞೂ ಛೇ, ಅದೇನೋ ಆಯ್ಕೊಂಡ್ ತಿಂದು ಕ ಕೋಳಿ ಕಾಲು ಮುರ್ದಂಗೆ ಈ ಕೆಲಸ ಮಾಡೋರಲ್ಲ, ಅದಕ್ಕೆ ಏನು ಗೊತ್ತಾಗಕ್ಕಿಲ್ವ? ಆಯಿತು ಹೋಗತ್ತಾಗೆ, ಏನೆಲ್ಲ ಅರಿಕಂಡು ಕೂತದೆ. ನಡಿ ಪಾಪ, ಅಳ್ತಾ ಕೂತೋಳೆ ನಡಿ ಸದಿ, ಒಂಚೂರು ಸಮಾಧಾನ ಮಾಡದ. ಅಲ್ಲಕನವ ಪದ್ಮ, ಅದೇ ಹಂಗಾಯ್ತ್ಲ? ಅಯ್ಯೋ ಏನಿಲ್ಲ ಕನಕ, ನಮ್ಗೆ ಆಚಾರಕ್ಕೆ ನಾನು ಬೇಡ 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 ಅನ್ನ ಅದೇನೋ ಅನ್ನ ಆಯ್ತು ತಂಗ್ಲನ ಸಾರಿತು ಹೋಗ ಉಣ್ಣು ಅಂದೆ. ಇವಳು ಸಾರು ಅನ್ನನೂ ಯಾಕೆ ರುಚಿಸ್ತಾ ಇಲ್ಲ, ಬಿಸಿಬೇಳೆ ಬಾತ್ ಬೇಕು ಕಣಮ್ಮ ಅಂತ ಅಂದ್ಲ ನಮ್ಮ ಇವಳು. ಹಂಗಂದಿದ್ಕೆ ತಡು ಹೋಗು ಮಾಡೋಗು ಮತ್ತೆ. ಅದಕ್ಕೆ ಏನು ಅನ್ಕೊಳಕ್ಕಿಲ್ಲ, ಏನಾದ್ರು ಮಾಡ್ಕೊಂಡು ತಿನ್ನಿ ಅಂದಿಲ್ವ. ಏನು ಪಾತ್ರೆ ಪಗಡ ಸಾಮಾನು ಎಲ್ಲ ನೌಸ್ಕೊಂಡು ಹೋಗಿದ್ದದ, ಒಲೆ ಮಾಡ್ಕೊ ಉಣ್ಣೋಲೆ ಎದ್ದಿ ಅಂತ ಅನ್ನ. ಆಗ ಇವಳು ಹೋದ್ರೆ ಮಡಗ್ಬಿಟ್ಟು ಇನ್ನೂ ಅಕ್ಕಿ ಹಾಕಿ ಅಕ್ಕಿನೂ ಬೇಳೆನೂ ಹಾಕಿ ತೊಳೆದು ಮಡ್ಬಿಟ್ಟು ಬಂದು ಒಂದು ನಿಮಿಷ ಆಗಿಲ್ಲ ಕಣ ಕೆಂಪಕ್ಕ, ಭಡ್ಡ ಅಂತ ಸಿಡಿತು. ಇದೇನು ಹಿಂಗೆ ಸಿಡಿತು ಅಂತ ಹೋಗಿ ನೋಡಿದ್ರೆ ಎಲ್ಲ ಹಂಗೆ ಹಾಕುಂತದೆ ಕನಕ. ಅದಕ್ಕೆ ಸುಮ್ಮನಿರೋದಕ್ಕೆ ಬೇಜಾರು ಮಾಡ್ಕೋಬೇಡಿ, ಏನೋ ನಮ್ಗೆ ಆಚಾರಕ್ಕೆ ಹಿಂಗೆ ಆಗೋಯ್ತು, ಇನ್ನೇನು ಮಾಡೋದು, ಸುಮ್ಕಿರಿ. ಅಥವಾ ಯಾವ್ದಾದ್ರು ದುಡ್ಡು ಇದ್ದಿದ್ರು ತೆಗ್ದಾರು ಕೊಡೋನು, ಕಾಸು ಬೇರೆ ಇಲ್ಲ ಕಣಕ್ಕೆ. ಅಯ್ಯೋ ಆಯ್ಕತ್ತಿದ್ದು ಕೋಳಿ ಕಾಲು ಮುರಿದಾಗ ಮಾಡ್ಬಿಟ್ರಲ್ಲವ ತಾದಿರ ಇಬ್ರು ಸೇರ್ಕೊಂಡು. ಈಗ ಹೆಂಗ್ ಮಾಡನೆ, ಏನ್ ಮಡಿಕೊಂಡ್ ಕೂತಿದ್ದಾನ ಆ ಗಂಟೆಲೆ ಹೋಗ್ತಾರಕ್ಕೆ. ಅಲ್ಲ ಕಣಕ್ಕೆ ಸರಿ ಬಿಡಿ ನೀವೇ, ನಾವೇನು ಬೇಕು ಅಂತ ಮಾಡಿದ್ವಾ? ನೀವಳೆ ಬೇಕು ಅಂತ ಮಾಡಿರೋರ್ಗೆ ಹೇಳ್ತಾರಲ್ಲ, ಹಂಗೆ ಹೇಳ್ತಾ ಕುಂತಿದ್ದೀರಲ್ಲ, ಏನು ಬೇಕು ಅಂತ ಮಾಡಕ್ಕೆ ಹೋಗಿದ್ವಾ ನಾವು? ನಾವೇ ಹಿಂಗಾಯ್ತದೆ ಅಂತ ಯಾರು ಗೊತ್ತು, ಏನು ಕನ್ಸ್ಕೊಂಡಿದ್ವಾ? ಅದೇ ಅಂತಿದ್ದೆ ಕುಕ್ಕರ್ಗಳು ಮಡಿಕೊಂಡಿದ್ರು, ಯಾವ ಒಂದು ಕುವೆ ಒಂದು ನ್ಯಾಯವಾಗಿ ಒಂದು ಮುಸ್ಕಿಲ್ಲ, ಒಂದು ಇದಿಲ್ಲ, ಒಂದು ಹಿಡಿಗಿಲ್ಲ, ಹಂಗೆ ವಿಚಿತ್ರ ಕುಂತವೆ. ಹಂಗ ಮನೇಲಿ ಕುಕ್ಕರು ಗಿಕ್ಕರ ಬಿಗಿಯಾಗಿ ಮಡಿಕೋಬೇಕು ಚೆನ್ನಾಗಿರವ. ಸರಿ ಬಿಡು ನೀನುವೆ, ಇನ್ನು ಆರು ತಿಂಗಳಾಗಿಲ್ಲ ಕಣವ ತಕೊಂಡು, ಇನ್ನು ಆರು ತಿಂಗಳಾಗಿಲ್ಲ ತಕೊಂಡವೆಲ್ಲ ನೀವೇ. ಆರಾರು ತಿಂಗ್ಳಿಗೆ ಹೊಸ ಹೊಸ ಕುಕ್ಕರ್ ತಕೊಂಡಾರ, ಇಲ್ಲೇ ಕಂತು ತಕೊಂಡಿದ್ದು ಕನಕ. ಅಯ್ಯೋ ತೂ ಏನ್ ಮಾಡೋದು ಕೆಂಪಕ್ಕ? ಅಯ್ಯೋ ಇನ್ನೇನ್ ಮಾಡಿಯ ಸುಮ್ಕಿರ ಬತ್ತಾಗ, ಇನ್ನೇನ್ ಮಾಡಂಗಿದ್ದದು? ಆಯ್ತು ಹೋಯ್ತು, ಸದ್ಯಕ್ಕೆ ಅಡುಗೆ ಮನೆಯೆಲ್ಲ ಚಿದ್ರಿಡ್ದೋಗ್ರಿ ಏನವ ಮಾಡಿಯೇ. ಗಾಜುಂದು ಗ್ಯಾಸ ಮೂರು ಸಾವಿರ ರೂಪಾಯಿ ಕೊಟ್ಟು ಚಿನ್ನ ತಗೊಟ್ಟಿದ್ದು ಅಮ್ಮ, ಯಾರ ತಗತ್ತವ್ರೆ ಕಣಮ್ಮ, ಅವಳ ಮನೆ ಇತ್ತು ಕನಕ, ಇತ್ತಲ್ಲ ಅಂದ್ಬಿಟ್ಟು ಚೆನ್ನಾಗದೆ ಕಣ್ ಚಿನ್ನು ಅಂದೆ. ನನ್ನ ಮಗಳು ಮೂರು ಸಾವಿರ ರೂಪಾಯಿ ಕೊಟ್ಲು, ಮೂರು ಮೂರುವರೆ ಸಾವಿರ ರೂಪಾಯಿ ಕೊಟ್ಟು ತಗೊಟ್ಲು ಕನಕ. ಸಸಿ ಚೆನ್ನಾಗಿತ್ತಿತ್ತಿಲ್ಲ, ಈಗ ಒಂದು ವಾರನೂ ಆಗಿಲ್ಲ ಅದನ್ನ ಹಾಕಂದು ಹೊಸ ಸ್ಟವ್. ಅಯ್ಯೋ ಥೂ, ಈ ದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ? ಅಲ್ಲ ಕನಕ್ಕೆ ಏನು ಬೇಕು ಅಂತ ಮಾಡಿದವ? ಏನು ಬೇಕು ಬೇಕು ಅಂತ ಮಾಡಿರೋ ಥರ ಹಿಂಗೆ ಮಾತಾಡ್ತಿರಲ್ಲ ನೀವು. ಅದು ಹೆಂಗಾರು ಮನ್ಸು ಬಂದದ ನಿಮ್ಗೆ ಹಿಂಗೆ ಮಾತಾಡಕ್ಕೆ? ನಿಮಗೆ ನಾವೇನು ಬೇಕು ಅಂತ ಮಾಡಿದವ? ಚೆನ್ನಾಗಿ ಮಾತಾಡ್ತೀರಿ ಬಿಡಿ ನೀವೇ. ಏ ಸುಮ್ಮನಿರು ಕ ಪದ್ಮ, ಏ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಹಂಗ ನನ್ನ ಮನ್ಸ ಮನ್ಸಿಗೆ ನೋವಾಗಿರೋದು ನಾವೇನೋ ಮಾತಾಡಂಗೆ ಇಲ್ವಾ? ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳೆಯ.
ಇವತ್ತು ಅಡುಗೆ ಮನೆಯಲ್ಲಿ ಹಂಗೆ ಹಾಕು ಅಂತದ ಕಿಟಕಿ ಗಾಜೆಲ್ಲ ಒಡೆದೋಗವೆ. ಸ್ಟವ್ ಒಳಗದೆ ಯಾರು ರೆಡಿ ಮಾಡಿಸ್ಕೊಟ್ಟಾರ ನಮಗೆ? ಏನು ಹತ್ತು ನೂರ ಯಾರು ಕಷ್ಟದಲ್ಲಿದ್ರೆ ತಗೊಳ್ಳಿ ಅಂತ ಕೊಟ್ಟಿದ್ರು ನಮಗೆ. ನಮ್ಮ ಕಷ್ಟ ನಮ್ಗೆ ಗೊತ್ತು. ನಾನೇನು ನೀನು ಹಿಂಗೆ ಮಾಡಿದ್ಯಲ್ಲ ಮುಟ್ಟಿದ್ಯಲ್ಲ ನೀನು ಮಾಡಿಸ್ಕೊಡು ಅಂತ ಕೇಳ್ತಿದ್ದಾನೆ ನಿನ್ನ. ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೋ, ಕೆಂಪಾಕೊಂಡ್ಗು ಹಸಿರು ಹಾಕೊಂಡ್ಗು ಒಪ್ಪಿಸ್ತಾ ಇರೋದು ನಾನು ಕತೆ. ನೀವು ನೀನೊಳೆ ಚಂದಕ್ಕೆ ಚೆನ್ನಾಗಿ ಇದು ಮಾಡ್ತೀಯ ಕಣವ.
ಹ್ಞೂ, ನಾನು ಯಾಕೆ ತಗೊಂಡು ಹೊರ್ತಾಬೇಕು ನಾನು. ನೀವು ಕರೆದಕ್ಷಣ ನಿಮ್ಮ ಮನೆಗೆ ಬಂದಲ್ಲ, ಅಕ್ಕಿ ಹಿಂಗೆ ಆಗ್ಬೇಕಾಗಿತ್ತು ನನಗೆ.
ಯಾಕೆ ಕರೆಯಕ್ಕೆ ಬಂದಿದ್ದವ್ರು ನೀನು ತಾನೇ ನೀರು ಕೊಡು ಅನ್ಕೊಂಡು ನೆವೆ ತಕ ಬಂದಿದ್ದು. ಇದೆ ನಿಂಗೆ ಮಾತಾಡಿಯ ನೀನು ಪದ್ಮ ನೀನು? ಸರಿ ಬಿಡು, ನೀನು ಚೆನ್ನಾಗಿ ಮಾತಾಡ್ತೀಯ.
ನಾವೇ ತಕ ಬಂದಿದೆ, ಗೊತ್ತಿಟ್ಟೋಗಿದ್ನಲ್ಲ ಅದಕ್ಕೆ.
ಈಗ ಸುಮ್ಮನಿರೀಗ ಈಗ ಏನಂದೆ ನಾನು?
ಅಲ್ಲ ಸುಮ್ಕಿರ್ ಪದ್ಮ, ಇದೆ ಪದ್ಮ ಅವಾಕ ಏನಂತಿದ್ದದ್ದು ಕಮಲಕ್ಕ, ಅಷ್ಟು ಒಂದನೇ ಹಂಗೆ ಇದು ಮಾಡೋರು, ಅಷ್ಟು ಅಷ್ಟ್ರ ಮಟ್ಟಕ್ಕೆ ಮಾಡಿ ಮಡಗಿದ್ದೀರಿಲ್ಲ, ಹೋಗಿ ಕ್ಲೀನ್ ಮಾಡಾಗಿ.
ಅಲ್ಲ ಕ್ಲೀನ್ ಮಾಡ್ದಾಗ ಹೆಂಗ್ ಕೂತಾರೋ ಗಾಜೆಲ್ಲ ಕೆಳಗೆ ಬಿದ್ದ ಮಡ್ಗವೆ ಹೋಗ್ರವ ಕ್ಲೀನಾರು ಮಾಡಿತಾ ಇದಾರೆ.
ಅಯ್ಯೋ ಮಾಡ್ತೀವಿ ಇರತ್ತೆ, ನೀವೇ ಹಿಂಗೆ ಅಡೀರಿ.
ನೋಡ್ಕೆಪ್ಪಕ್ಕ ನೋಡು, ತಿರ್ಗವ ಅವ್ರದ್ದೇ ಮಾತು ಜಾಸ್ತಿ ಆಯ್ತಲ್ಲಕ್ಕ. ಅಲ್ಲ ಕನಕ ತಪ್ಪು ಮಾಡ್ಬಿಟ್ಟು ಹಿಂಗ ಆಡ್ತಾರಲ್ಲ, ನಮ್ಗೆ ಎಷ್ಟಕ್ಕ ಬೇಜಾರಾಕಿಲ್ಲ. ಆಯ್ತು ಸುಮ್ಮನಿರವ. ಅಯ್ಯೋ ಇನ್ನೇನು ಮಾಡಿ ಇನ್ನೇನು ಮಾಡಿಯವ ಏನೋ ಗೊತ್ತಾಗ್ದಾನೆಯ ಬ್ಲಾಸ್ಟ್ ಮಾಡ್ಬಿಟ್ಟವ್ರೆ, ಏನೋ ಊಟ ಇಲ್ಲ ಅಂದ್ಬಿಟ್ಟು. ಹೋಗಿ ನೋಡು ಈಗಲೂ ತೆಗ್ದಿ ಒಂದು ಸಾ ಒಂದ್ರಲ್ಲಿ ಕಡಲೆಕಾಳು ಬಟಾಣಿ ರಾತ್ರಿ ತುನಿ ಹಾಕಿ ಅಯ್ಯೋ ಸಾರು ಮಾಡಿ ಮಾಡ್ಬಿಟ್ಟು ಹೋದ್ರೆ ಸಣ್ಬಿಟ್ಟು ಉಣ್ತಾರೆ ಬಿಟ್ಟು ಸಾರ ಚಂದಗನಾಗದೆ ಕನಕ. ಸಾರು ಮಾಡೀನಿ, ಇನ್ನು ಒಂದು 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 ಚೆಂಬು ಒಂದುವರೆ ಚೆಂಬು ಸಾರು ಅದೇ ಅಕ್ಕಿ ಹಾಕಿವ್ನಿ. ಅನ್ನನೂ ಇನ್ನು ಕುಕ್ಕರೆಲ್ಲ ಇವು ತೆಗಿದಂಗೆ ಹಂಗೆ ಅದೇ ಉಣ್ಬೇಕಲ್ವಕ್ಕ. ಇವರು ಎಣ್ಣೆಯಾಗ ಮಾಡ್ಕೊಂಡು ತಿನ್ನಕ್ಕೆ ಹೋಗ್ಬಿಟ್ಟು ಮಾತು ಕೂತ್ಬಿಟ್ಟಾರೆ ಇಲ್ಲಿ. ಅದು ಹಿಂಗೆ ಆಗಿರೋದು ಕನಕ. ತಿರ್ಗವ ಮಾತ್ಕೊಂಡು ನೋಡಿ ಹಂಗೆ ಬಾಯ್ ಕಟ್ತಾರೆ ಅಂದ್ಬಿಟ್ಟು. ಅಯ್ಯೋ ಆಯಿತು ಹೋಯ್ತು, ಏನು ಮಾಡಿಯೇ ಇನ್ನು ಮಾತಾಡೋರು ನೋಡು, ನಾವು ಅವ್ರ ಮನೆ ಮೇಲೆ ಅದಕ್ಕೆ ಹಿಂಗೆ ಬಾಯಿ ಬಂದಾಗ ಮಾತಾಡ್ತಾರೆ ಅಂತಾರೆ. ಸುಮ್ಮನೆ ಇರೋತ್ತಾಗೆ ಇನ್ನು ಏನು ಮಾಡಿ ಅತ್ತಾಗೆ ತಕೊಳ್ಜುವಂತೆ. ಅಕ್ಕ ಹಳೇದಿಲ್ವಾ? ಎಲ್ಲಿರೋದೆ ಸೋದಿ ಇಲ್ಲ ಕಣವ. ಅದು ಈ ಸೊ ಸ್ಟವ್ ತಕೋಬೇಕಾದ್ರೆ ಅದನ್ನ ತೂಗಾಕ್ಬಿಟ್ಟೆ ತಕೊಂಡಿದ್ದು. ಯಾವ ಸ್ಟವ್ ಇಲ್ಲ ಏನೂ ಇಲ್ಲ ಕಂತ ಹೋಗತ್ತಾಗ ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತೇ ಇಲ್ಲ.
ಇನ್ನೇನು ಮಾಡಿ ಸುಮ್ಕಿರಕತ್ತಾಗೆ ಏನೋ ಆಗೋಯ್ತು.
ಹಂಗೆ ಕಾಂದನೆ ಕಳಿಸಿಲ್ಲ ಇವ್ರನ್ನ, ಕಾಂಡೆ ಕಳಿಸಿರೋದು. ಅಲ್ಲ ಕನಕ ಹಂಗೆ ಅಚ್ಚುಕಟ್ಟಿಲ್ದಂಗೆ ಒಂಚೂರು ಕ್ಲೀನಾಗು ಮಡಿಕತ್ತಿತ್ತಿಲ್ಲ, ಕೊನೆಗೆ ಸಿಡ್ಸ್ಬಿಟ್ರಲ್ಲಕ್ಕ. ಅವ್ರಿಗೇನು ಒಂದಲ್ಲ ಅಂದರೆ ಇನ್ನೊಂದು ಮನೆ ಅದೇ ಹೆಂಗೋ ಹೋಯ್ತಾರ ಅವ್ರು, ನಮ್ಮ ಪರಿಸ್ಥಿತಿ ಹೇಳು. ಅಯ್ಯೋ ಥು, ಇವರು ಹರಟೆ ಹೊಡ್ಕೊಂಡು ಕೂತವ್ರೆ ಕಣೆ ಸದಿ. ನೀನು ಏನಾರು ಅನ್ಕೋ, ಮಾತಾಡ್ತಾ ಕುಂತವ್ರೆ ಮಾತು ಮಲ್ಲಿರಂಗೆ ಆಗಿಷ್ಟೆಲ್ಲ ಆಗಿರೋದು.
ಅಮ್ಮ ನೋಡು ನೋಡು, ನಾವೇನು ಬೇಕು ಅಂತ ಮಾಡಿವೇನ ಥರದಲ್ಲಿ ಹೆಂಗೆ ಮಾತಾಡ್ತಾವಳೆ ಕಮ್ಲಿ ಅತ್ತೆ ಅಂತ. ಅಲ್ಲ ಕಣಮ್ಮ, ನಾವೇನಾರು ಬೇಕು ಅಂತ ಮಾಡಿದ್ವಾ? ಪರವಾಗಿಲ್ಲ ಕಣಮ್ಮ, ಸುಮಾರಾಗಿ ಬುದ್ಧಿ ಕಲ್ತಾವಳೆ. ಈಗ ಸುಮ್ಮನೆ ಇರು, ಬಡವನ್ ಕೋಪ ಅದು ಅವಳೆ ಮೂಲ ನನಗೆ. ಈಗ ಮನೆ ಬಿಟ್ಟು ಕಳ್ಗೆಲ್ಸಾಳು, ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡಿನು. ನಾನು ಹೇಳ್ದೆ ಅಷ್ಟು ಬಗೆಯಿಂದ ಮಗ ಹೋಗು ಎದ್ದು ನೋಡೋಗು, ಒಲೆ ಮೇಲೆ ಅದು ಏನಿದೋ ಏನು ಅಂದಾನೆ ಬಿಟ್ಟು ಹರಟೆ ಹೊಡ್ಕೊಂಡು ಕೂತ್ಕೊಂಡೆ. ಈಗ ನೋಡಿ ಹೆಂಗಾಯ್ತು ಅಂದ್ಬಿಟ್ಟು. ಅಯ್ಯಮ್ಮ ಕೂತ್ಕೊ ಸುಮ್ಮನೆ, ನಾನು ಸರಿಯಾಗಿ ಹೇಳ್ಬಿಟ್ಟನು. ನಾನು ಏನಂದ್ರೆ ನಾನೇ ಕೇಳಿದ್ದು ಬಿಸಿಬೇಳೆ ಬತ್ ಮಾಡು ಅಂತ ನೀನು ತಾನೇ ಹೇಳಿದ್ ನನಗೆ. ಒಬ್ಬ ಬೇಳೆನೂ ಅಕ್ಕಿನೂ ಬೇಕಾಕ್ಬಿಟ್ಟು ಬರೋಗು ಅಂತವ ನನ್ನ ಮೇಲೆ ಕೇಳ್ಬಿಟ್ಟ ನೀನು ಹೇಳ್ಬೇಕಾಗಿತ್ತು ಅವ್ರ ಮುಂದ್ಗಡೆ ಅಲ್ಲವ. ಸುಮ್ಮನೆ ಆಗಿವ್ ನಾನು, ಅದು ಯಾಕೆ ಬೇಕು ಅಂದ್ಬಿಟ್ಟು.
ಅಲ್ಲ ಕಲೆ ತಾಯಿ, ಇದಕ್ಕೆ ನನ್ನ ಬಗ್ಗೆ ಕೇಳ್ಬಿಟ್ರೆ ಏನು ಅನ್ಕೊಳಕಿಲ್ಲ ನೋಡಿ. ಹುಡುಗನ ಬರ್ಬದಿತ್ತು ಅನ್ಕೊಳಕಿಲ್ವಾ? ಓ, ನಿನ್ನ ಇಷ್ಟದ ಪ್ರಕಾರ ಏನು ನೀನು ನನಗೆ ಬರ್ಬಂದದ ಅನ್ಕೋಬೇಕು ಅವರು? ಹಂಗಲ್ಲಕಂತ ಹೆಜ್ಜು, ಈಗ ಏನಾಯ್ತು ಅಂತ ಹಿಂಗಾಡ್ತಿದ್ದಿ? ಸರಿ, ಸುಮ್ಮನಿರೀಗ. ಏನು ಸುಮ್ಮನಿದಾರಮ್ಮ? ಈಗ ನೋಡಲಿ ಹಂಗೆಂಗೆಲ್ಲ ಮಾತಾಡ್ತಾವಳೆ ಅವಳು, ಒಂದಂಗೆಲ್ಲ ಆಡ್ದಂಗೆಲ್ಲ ಆಡ್ಸ್ಕೊಳಕತ್ತದ. ನೀನು ಚೆನ್ನಾಗಿ ಹೇಳ್ತೀಯ ಕಣಮ್ಮ. ತಟ್ಟನೆ ಕ್ಲೀನ್ ಮಾಡು, ಸುಮ್ಮನೆ ಮಾತಾಡುವೆ ನೀನು.
ಅಯ್ಯೋ, ಏನ್ ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ನನಗಂತೂ. ದಿಕ್ಕೆ ತೋರ್ತಾರ ಆಯ್ತಲ್ಲ ಹೋಗತ್ತಾಗೆ.
ಕೈ ನೀ ಏನು ಮಾಡಿ ಸುಮ್ಕಿರತ್ತಾಗಿ, ಯತ್ನೆ ಮಾಡಬೇಡ ಪಪ್ಪ, ಯತ್ನೆ ಮಾಡಬೇಡ ಸುಮ್ಕಿರಕ. ಮೊದಲೇ ಅದೇ ನೋವು ಅಂತಿ, ಅದೇ ಹಾಕ್ಬೇಕು. ಇನ್ನೇನು ಮಾಡಿಯೇ? ಆಯಿತು ಹೋಯ್ತು. ಈಗ ನೀನೇನೋ ಕೆಲಸ ಮಾಡ್ಬಿಟ್ಟಿದ್ರೆ ಸುಮ್ಮನೆ ಆಯ್ತಿಲ್ವಾಗ ಅನ್ಕೊಂಡು ಸುಮ್ಮನೆ ಇರೋತ್ತಾಗಿ. ಇನ್ನೇನು ಮಾಡಿ
ಕಾಂಬ್ಲಿ, ಇನ್ನೇನು ಮಾಡಿಯವ? ಆಯ್ತು ಹೋಯ್ತು, ಇನ್ನೇನು ಮಾಡೋಕ್ಕಕ್ಕೆ? ಸುಮ್ಕಿರ್ ನೀನು, ತಲೆ ಕೆಡ್ಸ್ಕೊಬೇಡ, ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರ್ಲೆ ತಾಯಿ. ಇನ್ನೇನು ಮಾಡಿಯೇ? ಹಂಗಲ್ಲ ಕಣ್ ಕೆಂಪಕ್ಕ, ನಿಜವಾಗ್ಲೂ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಯ್ತದೆ ಕಣಕ್ಕ ನನಗಂತುವೆ. ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಅಲ್ಲ ಕನಕ, ಹಿಂಗಕ್ಕ ಬುದ್ಧಿ ಕಲಿಯೋದು ಹೇಳಿ ನೀನೇ? ಕೆಲಸ ಮಾಡ್ಬೇಕು ಅಂತ ಅವನು ಮಗಳು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ರು. ಅಯ್ಯೋ, ನನಗೆ ನಿಜವಾಗ್ಲೂ ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಅಯ್ಯೋ, ಇನ್ನೇನು ಮಾಡಿ? ನಾನೇ ಒಂದು ನಾಲ್ಕೈದು ಸಾವಿರ ರೂಪಾಯಿ ನಮ್ಮ ಅದೇ ಅಂತ ಹೇಳ್ಬಿಟ್ಟು ಇಸ್ಕೊಟ್ಟನು. ಸುಮ್ಕಿರೋತಾಗಿ ಇನ್ನೇನು ಮಾಡಿ? ನಾಲ್ಕೈದು ಸಾವಿರ ರೂಪಾಯಿ ದುಡಿಬೇಕು, ನನಗೆ ಎಷ್ಟು ಕಷ್ಟ ಇರೋದಕ್ಕ, ಎಷ್ಟು ಕಷ್ಟ ಇರೋದು ಹೇಳು. ಮಳ್ಳಿರಂಗೆ ಮಾಡ್ಬಿಟ್ಟು ಯಾವ ಥರ ಮಾತಾಡ್ತಾರೆ ನೋಡಿ ತಿರ್ಗವ. ಅದಕ್ಕೆ ಗಂಗೆ ಸರಿಯಾಗಿ ಇವ್ರನ್ನ ಮನೆಯೊಳಗೆ ಸೇರ್ಸ್ಕೊಂಡು ಕಳ್ಸಿರೋದು ಇವ್ರನ್ನ. ನಾನೇನೋ ಹೋಲಿ ಚೆಪ್ಪಪ್ಪ, ಇನ್ನು ಎಲ್ಗೋದರು ಅಪ್ಪನ ಮನೆ ಅಂತ ತಾನೇ ಅವಳು ಬಂದಿರೋದು ಅನ್ಕೊಂಡು ಮನೆ ಮಕ್ಳು ಬಂದ್ಲಲ್ಲ ಅಂದರೆ ನಾನು ಕರೆಯಕ್ಕೆ ಹೋಗಿದ್ನಂತೆ, ನೀನು ಕರೆದಿದ್ದು ಬಂದಿದ್ದು ಅಂತ ಅವಳು ನೋಡು. ಆಯ್ತು, ಸುಮ್ಮನಿರು ಕಮ್ಲಿ. ಇನ್ನೇನು ಮಾಡಿಯವ? ಇನ್ನೇನು ಮಾಡಿ? ಎಷ್ಟು ಮಾತಾಡಿದ್ರು ಅಷ್ಟೇ, ಸುಮ್ಮನಿರು. ನೋಡಿ, ಹಿಂಗಾಗಿರೋದಕ್ಕೆ ಇಷ್ಟೆಲ್ಲ ಮಾತಾಡ್ತಾಳೆ ಮತ್ಕೆ ಅಂತ ಅನ್ಸ್ಕೊಬೇಡ. ನಾಳೆ ದಿವ್ಸಕ್ಕೆ ಒಂದು ಮಾತು ಬಂದ್ಬಿಡ್ತವೆ. ಸುಮ್ಮನಿರತ್ತಾಗ ಇನ್ನೇನು ಮಾಡಿ? ಆಯಿತು ಹೋಯ್ತು, ಇನ್ನೇನು ಮಾಡಂಗಿಲ್ಲ, ಸುಮ್ಮನಿರಪ್ಪ.
ಏನಾರೇ ಅಲ್ಲಿ ನನ್ನ ಹಣೆ ಬರೋದ್ ಬಗ್ಗೆ ನನಗೆ ಬೇಜಾರಾಯ್ತದೆ ಕಣಕ್ಕ. ಅದು ಏನು ಹಣೆ ಬರತ್ ತಂದಿದ್ದಾನೆ ಏನೋ ಹೋಗು. ನನಗದು ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತೇನೆ ಇಲ್ಲ ಕತೆ. ಅಯ್ಯೋ ಆಯಿತು, ಸುಮ್ಮನಿರತ್ತಾಗೆ, ಸುಮ್ಮನಿರು, ಏನು ಮಾತಾಡ್ಬೇಡ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.